Honnavar ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪಟ್ಟಣ ಪಂಚಾಯತ್ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ದಿವಂಗತ ದೇವರಾಜ್ ಅರಸು ಅವರ ನೂರ ಹತ್ತನೇ ಜನ್ಮ ದಿನಾಚರಣೆಯನ್ನ ಆಚರಿಸಲಾಯಿತು. ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್ ಅವರು ದಿವಂಗತ ದೇವರಾಜ್ ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಯೇಸು ಬೆಂಗಳೂರು, ಉಪನ್ಯಾಸಕರಾದ ಎಂಆರ್ ನಾಯ್ಕ್ ಹಾಗೂ ಇತರರು ಪುಷ್ಪ ನಮನವನ್ನ ಸಲ್ಲಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿದ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಸಮಿತಿ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್ ಮಾತನಾಡಿ, ಅರಸು ಅವರು ಜಾರಿಗೊಳಿಸಿದ ಯೋಜನೆಗಳಿಂದ ಅವರನ್ನ ಸದಾ ನೆನೆಸಿಕೊಳ್ಳಬೇಕು. ಆಡಳಿತದ ಸಂದರ್ಭದಲ್ಲಿ ಸರ್ವ ಜನಾಂಗದವರನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಕಾನೂನುಗಳನ್ನು ಜಾರಿಗೊಳಿಸಿದ್ದಾರೆ. ಭೂ ಸುಧಾರಣೆ ಹಾಗೂ ಉಳುವವನೇ ಭೂಮಿಯ ಒಡೆಯ ಎನ್ನುವ ಕಾನೂನುಗಳನ್ನು ಜಾರಿಗೆ ತಂದರು. ಈ ಯೋಜನೆಯಿಂದ ರಾಜ್ಯದ ಎಲ್ಲ ವರ್ಗಗಳ ಜನರಿಗೆ ಅನುಕೂಲವಾಗಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಅರಸು ಅವರು ನೀಡಿದ ಕೊಡುಗೆಗಳು ಇಂದಿಗೂ ಸ್ಮರಣೀಯವಾಗಿದೆ ಎಂದು ಹೇಳಿದರು.
ಉತ್ತಮವಾದಂಥ ರಾಜಕಾರಣಿಯಾಗಿ, ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿ ಹಲವಾರು ಜನಪ್ರಿಯ ಯೋಜನೆಗಳನ್ನು ಸಮಾಜಕ್ಕೆ ನೀಡಿದಂಥ ದೇವರಾಜ ಅರಸು ಅವರನ್ನು ನೆನಪಿಸುವ ಕ್ಷಣದಲ್ಲಿ ನಾವು ಇವತ್ತು ಜೊತೆಯಾಗಿದ್ದೇವೆ. ತಮಗೆಲ್ಲ ಗೊತ್ತಿದೆ, ದೇವರಾಜ ಅರಸುರವರು ಒಂದು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಹಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಈಗಾಗಲೇ ನಮ್ಮ ಮಂಕಿ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು ತಮ್ಮ ಹಾಡಿನ ಮೂಲಕ ಈ ಒಂದು ಎಲ್ಲ ಅವರ ಯೋಜನೆಗಳ ಬಗ್ಗೆ ಇರ್ಬೋದು, ಅವರ ವ್ಯಕ್ತಿತ್ವದ ಬಗ್ಗೆ ಒಂದು ಹಾಡನ್ನು ಈಗ ತಮ್ಮ ಮುಂದೆ ಹಾಡಿದ್ದಾರೆ. ತದನಂತರದಲ್ಲಿ ದೇವರಾಜ ಅರಸುರವರು ಸುಮ್ ಅಲ್ಲಿಯ ಅರಸು ಶಾಲೆಯಲ್ಲಿ ಓದಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಪದವಿಯನ್ನು ಪಡೆದು ಸುಮಾರು ಒಂದು ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಸುಮಾರು ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡರವರೆಗೆ ಅವರು ವಿಧಾನಸಭಾ ಸದಸ್ಯರಾಗಿ ನಮ್ಮನ್ನು ಅವರನ್ನು ನಾವು ಕಂಡಿದ್ದೇವೆ.
ವಿಶ್ರಾಂತ ಪ್ರಾಧ್ಯಾಪಕರಾದ ಎಂಆರ್ ನಾಯ್ಕ್ ಮಾತನಾಡಿ, ದೇವರಾಜ್ ಅರಸು ಅವರ ಆಡಳಿತ, ಯೋಜನೆಗಳು, ಸುಧಾರಣೆಗಳು ಮತ್ತು ರಾಜ್ಯಕ್ಕೆ ನೀಡಿದ ಕೊಡುಗೆಗಳ ಕುರಿತು ಉಪನ್ಯಾಸವನ್ನ ನೀಡಿದರು. ದಿವಂಗತ ದೇವರಾಜ್ ಅರಸು ಅವರು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಹಳ್ಳಿಯಲ್ಲಿ ಜನಿಸಿದರು. ಮೈಸೂರು ಸಾಮ್ರಾಜ್ಯದ ಗಣ್ಯರಾದ ಶ್ರೀಮಂತ ಅರಸು ಸಮುದಾಯಕ್ಕೆ ಸೇರಿದ ಕುಟುಂಬವು ಒಡೆಯರ ರಾಜಮನೆತನಕ್ಕೆ ಬಹಳ ದೂರದ ಸಂಬಂಧಿಯಾಗಿದ್ದರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸ್ವಾತಂತ್ರ್ಯ ಪಡೆದ ನಂತರ ದೇಶದಲ್ಲಿ ನಡೆದ ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮೂಲಕ ದೇವರಾಜ್ ಅರಸು ಅವರು ರಾಜಕೀಯಕ್ಕೆ ಪ್ರವೇಶಿಸಿದರು.
ಆರು ಬಾರಿ ವಿಧಾನಸಭೆಗೆ ಆಯ್ಕೆಯಾದರು. ವಿವಿಧ ಖಾತೆಗಳನ್ನು ನಿಭಾಯಿಸಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿಯಾಗಿದ್ದರು. ವಲಸೆ ಕಾರ್ಮಿಕರಿಗೆ ಆಶ್ರಯ ಕಟ್ಟಡಗಳ ನಿರ್ಮಾಣ, ಸಾಲ ಮನ್ನಾ, ವಿದ್ಯಾರ್ಥಿಗಳಿಗೆ ಶಿಕ್ಷಣ, ವಿದ್ಯಾರ್ಥಿ ವೇತನ ಸೇರಿದಂತೆ ಅನೇಕ ಜನಪರ ಯೋಜನೆಗಳನ್ನು ಜಾರಿಗೆ ತಂದು ಸಮಾಜಕ್ಕೆ ಉನ್ನತವಾದ ಕೊಡುಗೆಗಳನ್ನು ನೀಡಿದ್ದಾರೆ ಎಂದು ದೇವರಾಜ್ ಅರಸು ಅವರ ಕೊಡುಗೆಗಳು, ಯೋಜನೆಗಳ ಕುರಿತಾಗಿ ಉಪನ್ಯಾಸವನ್ನ ನೀಡಿದರು.
ದೇವರಾಜ ಅರಸುರಂತವ ಅಂಥವರು ಅನೇಕರು ನಮ್ಮ ದೇಶದಲ್ಲಿ ದೀನರ, ದುರ್ಬಲರ, ಶೋಷಿತರ ಧ್ವನಿಯಾಗಿ ಹಲವಾರು ಜನಪರವಾದಂತಹ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ರೂಪಿಸಿ ಇಂದು ಭಾರತ ದೇಶ ಮತ್ತು ಅದರ ಅಧೀನದಲ್ಲಿರುವಂತಹ ಇಪ್ಪತ್ತೆಂಟು ರಾಜ್ಯ ಹಾಗೂ ಒಂಬತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಕೂಡಿದಂತಹ ವೈವಿಧ್ಯಪೂರ್ಣವಾದ, ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರುವ ಸುಂದರವಾದಂತಹ ಭಾರತ ದೇಶದ ರಾಜಕೀಯ ಆಡಳಿತ ವ್ಯವಸ್ಥೆಯಲ್ಲಿ ನಾವೆಲ್ಲ ಸಹಯೋಗವನ್ನು ಪಡೀತಾ ಇದ್ದೇವೆ. ದಿವಂಗತ ದೇವರಾಜ್ ಅರಸುರವರ ಭಾವಚಿತ್ರಕ್ಕೆ ನಾವೆಲ್ಲ ಶ್ರದ್ಧಾಪೂರ್ವಕವಾಗಿ ಗೌರವದಿಂದ ನಮನವನ್ನು ಸಲ್ಲಿಸಿದ್ದೇವೆ. ಯಾಕೆ ನಾವು ಅದನ್ನು ಮಾಡಬೇಕು? ಯಾಕೆ ಅವರು ಮಹಾಪುರುಷರಾಗಿ ನಮ್ಮಲ್ಲಿ ಗುರುತಿಸಲ್ಪಟ್ಟಿದ್ದಾರೆ? ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹೆಚ್ಚಿರುವುದರಿಂದ ಈ ಕಡಿಮೆ ವಿಷಯದಲ್ಲಿರುವ ಅರ್ಥಪೂರ್ಣವಾದ ಮಾತಿನ ಮೌಲ್ಯ ಮಹತ್ವವನ್ನು ನೀವು ಮನನ ಮಾಡಿಕೊಳ್ಳಬೇಕು.
ಇದೇ ವೇಳೆ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳು ಹಾಗೂ ವಿವಿಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಸನ್ಮಾನಿಸಿ ಪುರಸ್ಕರಿಸಲಾಯಿತು. ಈ ವೇಳೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಹಶೀಲ್ದಾರ್ ಪ್ರವೀಣ್ ಕರಾಂಡಿ ಅವರು ಮಾತನಾಡಿ, ದಿವಂಗತ ದೇವರಾಜ್ ಅರಸು ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದ್ದಕ್ಕೆ ಸಂತಸವನ್ನ ವ್ಯಕ್ತಪಡಿಸಿದರು. ದಿವಂಗತ ದೇವರಾಜ್ ಅರಸು ಅವರು ಮತ್ಸದ್ದಿ, ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿದ್ದರು. ಅವರಿಂದಾಗಿ ಅವರ ಭೂ ಸುಧಾರಣೆ ಯೋಜನೆಗಳು, ಶಿಕ್ಷಣ, ಜನಪರ ಯೋಜನೆಗಳು ಮಾದರಿಯಾಗಿದ್ದಾವೆ ಎಂದು ಹೇಳಿದರು.
ಸಿ ಎಂ ಹಾಸ್ಟೆಲ್ಸ್ ವಾರ್ಡನ್ಸ್ ಇರ್ಬೋದು, ಸ್ಟಾಫ್ಸ್ ಇರ್ಬೋದು, ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ನಾನು ದಿವಂಗತ ಡಿ ದೇವರಾಜ ಅರಸು ಅವರ ಜಯಂತಿಯ ಜನ್ಮ ದಿನಾಚರಣೆಯ ಶುಭಾಶಯಗಳು ಹೇಳ್ತೇನೆ. ಆದರಣೀಯ ಡಾಕ್ಟರ್ ಎಂ ಆರ್ ನಾಯ್ಕ್ ಅವರು ತಮ್ಮ ಉಪನ್ಯಾಸದಲ್ಲಿ ಇವತ್ತು ಅವರು ಮೂವತ್ತೈದು ನಿಮಿಷ ಕಾಲ ಒಂದು ರಾಜ್ಯಶಾಸ್ತ್ರದ ದಿವಂಗತ ಡಿ ದೇವರಾಜ ಅರಸು ಅವರ ಬಗ್ಗೆ ಒಂದು ರಾಜ್ಯಶಾಸ್ತ್ರದ ಪಾಠವನ್ನು ನಮಗೆ ಕಲಿಸಿದ್ದಾರೆ. ಜೊತೆಗೆ ಮಂಕಿ ಹಾಸ್ಟೆಲ್ ಸ್ಟೂಡೆಂಟ್ಸ್ಗಳು ಸಹ ಒಂದು ಸಾಂಗ್ ಮೂಲ ಸಾಂಗ್ ಮೂಲಕ ದೇವರಾಜ ಅರಸು ಅವರ ಎಲ್ಲ ಚರಿತ್ರೆಯನ್ನು ಹೇಳಿಕೊಟ್ಟಿದ್ದಾರೆ. ನಾನು ತಹಶೀಲ್ದಾರಾಗಿ ಹೇಳಲೇಬೇಕಾಗುತ್ತದೆ, ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಯಾಗಿ ಎರಡು ಬಾರಿ ಅವರು ಕಾರ್ಯನಿರ್ವಹಿಸಿರುತ್ತಾರೆ.
ಎಂ ಆರ್ ನಾಯ್ಕ್ ಸರ್ ಅವರು ಹೇಳಿದಾಗೆ ಮುಖ್ಯಮಂತ್ರಿ ರಾಜಕೀಯ ವ್ಯಕ್ತಿಗಳಿಗೆ ನಾಯಕರಾಗುವುದಿಲ್ಲ, ಮಹಾಪುರುಷ ಆಗುವುದಿಲ್ಲ. ಆದರೆ ಅವರು ಮಾಡಿರೋಂಥ, ಅವ್ರಿಗೇನು ಅವಕಾಶ ಸಿಕ್ಕಿದ್ದು ಆ ಅವಕಾಶ ಅವಧಿಯಲ್ಲಿ ಅವರು ಮಾಡಿರುವಂಥ ಸಾಧನೆ, ಕ್ರಾಂತಿ, ಉಳುವನೆಗೆ ಭೂಮಿ ಅಂತ ಹೇಳಿ ಭೂ ಸುಧಾರಣೆ ಕಾಯ್ದೆ ತಂದಿರೋದನ್ನ ನಿಜವಾದ ಅದು ಶಾಶ್ವತ ವರ್ಕ್ ಅವರು ಮಾಡಿರೋದು. ಭೂ ಸುಧಾರಣೆ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕಲ್ಲಿ ಜಾರಿಗೆ ಬಂದಿರೋದು. ಆ ಕಾಯ್ದೆ ಮುಖಾಂತರ ಏನಾಗಿದೆ ಅಂತಂದ್ರೆ ಗೇಣಿದಾರರಿಗೆ ಒಂದು ಗೇಣಿ ಹಕ್ಕು, ಲಕ್ಷಾಂತರ ಗೇಣಿದಾರರಿಗೆ, ರೈತರಿಗೆ ಆ ಗೇಣಿ ಹಕ್ಕು ಮುಖಾಂತರ ಅವರು ಸಾಗುವಳಿ ಮಾಡಿರ್ತಾರ ಭೂಮಿಯನ್ನು, ಜಮೀನನ್ನು, ಆ ಜಮೀನಿನ ಮಾಲೀಕತ್ವವನ್ನು ಹೊಂದಿರೋದು.
ದೇವರಾಜ್ ಅರಸು ವಿಚಾರ ವೇದಿಕೆ ಅಧ್ಯಕ್ಷ ಅನಂತನಾಯ್ಕ್ ಹೆಗ್ಗಾರ್ ಮಾತನಾಡಿ, ದಿವಂಗತ ದೇವರಾಜ್ ಅರಸು ಅವರು ನೀಡಿದ ಕೊಡುಗೆಗಳು ಇಂದಿಗೂ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿವೆ. ಅವರು ತಂದ ಭೂ ಸುಧಾರಣೆ ಯೋಜನೆಗಳು, ಶಿಕ್ಷಣ, ಜನಪರ ಯೋಜನೆಗಳು ಎಲ್ಲರಿಗೂ ಮಾದರಿಯಾಗಿದ್ದಾವೆ ಎಂದು ಹೇಳಿದರು. ಈ ವೇಳೆ ವೇದಿಕೆಯಲ್ಲಿ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಸಮಿತಿ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್, ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಏಸು ಎಸ್ ಬೆಂಗಳೂರು, ವಿಶ್ರಾಂತ ಪ್ರಾಧ್ಯಾಪಕರಾದ ಡಾಕ್ಟರ್ ಎಂಆರ್ ಹೆಗಡೆ, ದೇವರಾಜ್ ಅರಸು ವಿಚಾರ ವೇದಿಕೆ ಅಧ್ಯಕ್ಷ ಅನಂತನಾಯ್ಕ್ ಹೆಗ್ಗಾರ್, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೂ ಪೂರ್ವದಲ್ಲಿ ಹಿಂದುಳಿದ ವಸತಿ ನಿಲಯದ ವಿದ್ಯಾರ್ಥಿಗಳು ಪ್ರಾರ್ಥನಾ ಗೀತೆಯನ್ನ ಹಾಡಿದರು. ಸುಧೀಶ್ ನಾಯ್ಕ್ ಕಾರ್ಯಕ್ರಮವನ್ನ ನಿರ್ವಹಿಸಿದರು. ಈ ವೇಳೆ ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕರು, ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಓಂಕಾರ್ ಜೊತೆಗೆ ವೀರೇಶ್, Nudisiri news, Honnavar.